ಈಗ ಹಣ ಸಿಕ್ಕಿದೆ ಅಂತ ಮಾಹಿತಿ ನನಗೂ ಹೇಳಿದ್ರು. ಆ ಕಾರ್ ನಂಬರ್ ಇರುತ್ತಲ್ಲ, ಕಾರ್ ಯಾರ್ದು ಅಂತ ಗೊತ್ತಾಗುತ್ತಲ್ಲ. ಕಾರ್ ಮಾಲೀಕರು ಏನಾದರೂ ಕಾಂಗ್ರೆಸ್ನವರಾಗಿದ್ದರೆ ಕಾಂಗ್ರೆಸ್ನವರು ತಗೊಂಡೋಗ್ತಾ ಇದ್ದಾರೆ ಅಂತೇಳಿ BJPಯವರು ಆಪಾದನೆ ಮಾಡ್ಬೋದು. ಆ BJPಯವ್ರಿಗೆ ಮಾಡೋಕ್ಕೆ ಏನೂ ಕೆಲಸ ಇಲ್ಲ. ಏನನ್ನ ಈ ಥರದ್ದಾದರೆ ಕಾಂಗ್ರೆಸ್ ಅಂತ ಹೇಳ್ದೇ ಇದ್ರೆ ಅವ್ರು ನಿದ್ರೆ ಬರಲ್ಲ. ನಾನು ಭಾಳ ಸಲ ಹೇಳ್ತೀನಿ ಅವ್ರಿಗೆ, ಈ ಥರದ ಸುಳ್ಳು ಸುಳ್ಳು ಆಪಾದನೆಗಳು ಮಾಡೋಕೆ ಹೋಗಬೇಡಿ, ಮಾನ ಮರ್ಯಾದೆ ಇದ್ದವ್ರು ಈ ರೀತಿ ಎಲ್ಲ ಮಾತಾಡೋದಿಲ್ಲ ಅಂತಲೂ ಹೇಳಿದ್ದೀನಿ. ಆಮೇಲೆ ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ, ಜನ ಸೇರ್ಸೋದಕ್ಕೆ ಅವರೇ ಯಾಕೆ ತೊಗೊಂಡೋಗ್ತಾ ಇರಬಾರ್ದು ಈ ಹಣನ? ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಇದೆಯಲ್ಲ, ಜನ ಗಿನ ಸೇರ್ಸೋದಕ್ಕೆ ಅವರೇ ತೊಗೊಂಡೋಗ್ತಾ ಇರ್ಬೋದು. BJP ಅವ್ರದ್ದೇ ಇರ್ಬೋದು ದುಡ್ಡಿದು, ಕಾಂಗ್ರೆಸ್ನವ್ರದ್ದು ಅಂತ ಅದೇನು ಕಾಂಗ್ರೆಸ್ನವ್ರ ಕಾರ ಅಥವಾ ಕಾಂಗ್ರೆಸ್ನವ್ರು ಯಾರು ಇದ್ರ? ಅಲ್ಲಿ BJP ಶಾಸಕ ಇವರು ಇದ್ರು, ಯಾರು ಅಲ್ಲೂ ಕಾರ್ಪೊರೇಟರ್, ಎಕ್ಸ್ ಕಾರ್ಪೊರೇಟರ್ ಅಲ್ಲೇ ನಿಂತಿದ್ರಂತೆ ಕಾರ್ ಹತ್ರ. ಅವ್ರದ್ದೇ ಹಾಕಿರ್ಬಾರ್ದು BJP ಅವ್ರದ್ದು. ಸುಮ್ಮನೆ ಆಪಾದನೆ ಮಾಡೋದು ತರಲ್ಲ BJPನವ್ರಿಗೆ.
ಸರ್, ನಿಮ್ಗೇನಾದ್ರೂ ಈಗ ಬಿಜೆಪಿ ಇದು ಆ ಕಾರ್ಯಕರ್ತರದ್ದು ಏನೋ ಈಗ ಸೋಮಶೇಖರ್ ಧನಂಜಯ್ ಅನ್ನುವಂಥವ್ರದ್ದು ಹೆಸರಲ್ಲಿ ಒಂದು.
ನಮ್ಗೇನು ಗೊತ್ತು ಅವ್ರು ಯಾರು ಅಂತ ನಮ್ಗೇನು ಗೊತ್ತು? ಬೆಂಗಳೂರಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ ಅಲ್ವಾ? ಆ ಕಾರ್ ನಂಬರ್ ಗೊತ್ತಲ್ಲ, ಯಾರ್ದು ಅಂತ ಗೊತ್ತಾಗುತ್ತಲ್ಲ, ಅದ್ರ ಮಾಲೀಕರು ಯಾರು ಅದೆಲ್ಲ ಗೊತ್ತಾಗತ್ತಲ್ಲ. ಆ ಥರ ಏನಾದರೂ ಬ್ಲ್ಯಾಕ್ ಮನಿ ಇದ್ದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆ್ಯಕ್ಷನ್ ತೊಗೊಳ್ತಾರೆ. BJPಯವ್ರು ಹೇಳೋದು ಸುಮ್ಮನೆ ಯಾಕ್ರಿ BJP ಅಂತ ಹೇಳ್ತೀರಾ, ಕಾಂಗ್ರೆಸ್ನವರು ಅಂತ ಹೇಳ್ತೀರಾ? ನಾನು ಭಾಳ ಸಲ ಹೇಳ್ತೀನಿ, ಮಾನ ಮರ್ಯಾದೆ ಇದ್ದವ್ರು ಈ ರೀತಿ ಎಲ್ಲ ಮಾತಾಡೋದಿಲ್ಲ ಅಂತ. ಇನ್ನೂ ಒಂದ್ಸಲಿ ಅವ್ರಿಗೆ ಅದೇ ರೀತಿನೇ ಅದೇ ಭಾಷೆಯಲ್ಲೇ ಹೇಳ್ಬೇಕಾಗುತ್ತೆ.